ಸರ್, ಈಗ ವಕ್ಫ್ ಬೋರ್ಡ್ನಲ್ಲಿ ತಮ್ಮ ಅಧಿಕಾರಾವಧಿಯಲ್ಲಿ ಅಕ್ರಮ ನಡೆದಿದೆ, ಅನುದಾನ ಹಂಚಿಕೆಗಳಲ್ಲಿ ವ್ಯತ್ಯಾಸ ಆಗಿದೆ ಅನ್ನೋದು ಇನ್ನೊಂದು ಆರೋಪ ಇದೆ.
ನೋಡಿ ಸರ್, ಈಗ ಒಬ್ಬರ ಮೇಲೆ ಸುಮ್ಮನೆ ದೂರು ಸಲ್ಲಿಸೋದು ಭಾಳ ಈಜಿ. ಅದನ್ನು ಪ್ರೂವ್ ಮಾಡ್ಬೇಕಲ್ಲ. ಆ ದೂರನ್ನು ಪ್ರೂವ್ ಮಾಡಿದಾಗ ಮಾತ್ರ ಅದು ಸತ್ಯ ಹೊರಗೆ ಬರ್ತದೆ. ನನಗೆ ಗೊತ್ತಿರೋ ಹಾಗೆ ನಮ್ಮ ರಾಜ್ಯದಲ್ಲಿ 2023ರಲ್ಲಿ ಕಾಂಗ್ರೆಸ್, 2000, ಸಾರಿ, 2024ರಲ್ಲಿ ಕಾಂಗ್ರೆಸ್ ಸರ್ಕಾರ ಏನು ಬಂತು 23-24ರಲ್ಲಿ, ಆ ಸಂದರ್ಭದಲ್ಲಿ ನಮ್ಮ ವಕ್ಫ್ ಸಚಿವರಾದ BZ Zameer Ahmed ಸಾಹೇಬರವರ ಆಶ್ರಯದಲ್ಲಿ, ಅವರ ಒಂದು ಇದರಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ನನಗೆ ಹಿಂದೆ ಯಾವ ರೀತಿ ಮಾಡಿದ್ದಾರೆ ಅಧ್ಯಕ್ಷರು, ಯಾವ ರೀತಿ ಬೋರ್ಡ್ ನಡೆಸಿದ್ದಾರೆ ಅಂತ ನನಗೆ ಬೇಕಾಗಿಲ್ಲ. ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಇಷ್ಟಪಡಲ್ಲ. ನನ್ನ ಅವಧಿಯಲ್ಲಿ ಜಮೀರ್ ಸಾಹೇಬರವರ ಒಂದು ಸಂಯುಕ್ತ ಆಶ್ರಯದಲ್ಲಿ, ಅವರ ಒಂದು ಸಪೋರ್ಟ್ದಿಂದ ನಾವು ನಿಯತ್ತಾಗಿ ಒಂದು ಅರ್ಧ ಕಪ್ಪು ಟೀ ಕುಡ್ದಂಗೆ ಅಲ್ಲಿ ನಾವು ಕೆಲಸ ಮಾಡಿದ್ದೀವಿ. ಹೊಸ ಹೊಸ ಯೋಜನೆಗಳು ತಂದಿದ್ದೀವಿ. ವುಮೆನ್ಸ್ ಕಾಲೇಜ್ ಇರ್ಬೋದು, ಆಂಬುಲೆನ್ಸ್ ವಿಚಾರ ಇರ್ಬೋದು, ಫ್ರೀಜರ್ ವಿಚಾರ ಇರ್ಬೋದು, ಎಲ್ಲ ರೀತಿಯಿಂದ ನಾವು ಹೊಸ ಯೋಜನೆಗಳನ್ನು ಅಲ್ಲಿ ನಾನು ಜಾರಿಗೆ ತಂದಿದ್ದೀನಿ. ಈ ಹೊಸ ಯೋಜನೆಗೆ ಜಾರಿಗೆ ತರಲಿಕ್ಕೆ ಕಾರಣನೇ ನಮ್ಮ ವಕ್ಫ್ ಸಚಿವರಾದ BZ Zameer Ahmed ಸಾಹೇಬರು. ಅವರ ಒಂದು ಆಶ್ರಯದಲ್ಲಿ, ಅವರ ಒಂದು ವೈಯಕ್ತಿಕ, ಅವರಿಗೂ ಸಹ ನಮ್ಮ ಕಮ್ಯುನಿಟಿಗೆ, ನಮ್ಮ ಸಮಾಜಕ್ಕೆ ನಾವು ಏನಾದರೂ ಒಂದು ಬದಲಾವಣೆ ತರಬೇಕು ಎಂಬ ಒಂದು ಉದ್ದೇಶ ಇಟ್ಕೊಂಡು ಅವರ ಸ್ವಂತ ಅನುದಾನ, ಅಂದರೆ VDP ಅನುದಾನದಲ್ಲಿ ಅವ್ರಿಗೆ ದುಡ್ಡು ಕೊಟ್ಟು ನಮಗೆ ಇಷ್ಟೆಲ್ಲ ಸಹಕಾರ ಮಾಡಿದ್ದಾರೆ. ಯಾಕೆ ಅಂತಂದರೆ ಅವರು ಇದೆಲ್ಲ ಮಾಡಲಿಕ್ಕೆ ಕಾರಣ ಏನು? ನಮ್ಮ ಸಮಾಜದ ಬಗ್ಗೆ ಅವರಿಗೆ ಗೌರವ ಇದೆ, ನಮ್ಮ ಸಮಾಜದ ಬಗ್ಗೆ ಕಾಳಜಿ ಇದೆ, ಸಮಾಜದ ಬಡವರ ಬಗ್ಗೆ, ದೀನದಲಿತರ ಬಗ್ಗೆ ಅವರಿಗೆ ಕಾಳಜಿ ಇರೋದ್ರಿಂದ ಅದಕ್ಕೋಸ್ಕರನೇ ಅದನ್ನು ಒಳ್ಳೊಳ್ಳೆ ಹೊಸ ಹೊಸ ಸ್ಕೀಮ್ಗಳನ್ನು, ಹೊಸ ಹೊಸ ಯೋಜನೆಗಳನ್ನು ವಕ್ಫ್ ಬೋರ್ಡಲ್ಲಿ ಮಾಡಿದ್ವಿ. ಕರ್ನಾಟಕ ರಾಜ್ಯದಲ್ಲಿ 1965ರಲ್ಲಿ ಬೋರ್ಡ್ ಪ್ರಥಮವಾಗಿ ಬೋರ್ಡ್ ಸ್ಥಾಪನೆ ಆದಾಗಲಿಂದನೂ ಮೊಟ್ಟ ಮೊದಲನೆಗೆ ಇಂತಹ ಸಚಿವರು ವಕ್ಫ್ ಬೋರ್ಡಿಗೆ ಎಲ್ಲ ರೀತಿಯಿಂದಲೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತಂದರೆ ನಾನು BZ Zameer Ahmed ಸಾಹೇಬರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕೆಂದರೆ ನಾನು ಅವ್ರ ಜೊತೆಗೆ ಇದ್ದೀನಿ, ಅವ್ರ ಜೊತೆಗೆ ನನಗೆ ಇಟ್ಕೊಂಡು ಓಡಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇಲ್ಲ. ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ, ನಮ್ಮ ಸಮಾಜದ ಎಲ್ಲ ಮುತುವಲ್ಲಿಗಳಿಗೆ, ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ ಜಮೀರ್ ಅಹಮದ್ ಸಾಹೇಬರು ವಕ್ಫ್ ಬೋರ್ಡ್ ವಿಚಾರದಲ್ಲಿ ಯಾವ ರೀತಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಅಂತಂತೇಳಿ. ನಿಷ್ಪಕ್ಷಪಾತವಾಗಿ ಯಾವುದೇ ನಾವು ಕಳಂಕ ಇಲ್ಲದೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇದರಲ್ಲಿ ಅವರು ಅಕ್ರಮ ಮಾಡಿದ್ದಾರೆ ಅಂತಂತ ನಮಗೆ ಆಗದೇ ಇರೋಂಥವ್ರು ಕೆಲವು 1%, 0.1% ಇರ್ಬೋದು. ರಾಜ್ಯದಲ್ಲಿ ವಿರೋಧಿಗಳು ಇದ್ದೇ ಇರ್ತಾರೆ. ಅಂಥ ವಿರೋಧಿಗಳು ಅವರು ವಿರೋಧ ಮಾಡ್ತಾ ಇದ್ದಾರಲ್ಲ, ನಮಗೆ ಒಂದು ಪ್ರೂವ್ ಮಾಡಿದರೆ, ನಾನು ಒಂದು ಕ್ಷಣದಲ್ಲಿನೂ ನನ್ನ ಅಕ್ರಮ ಏನಾದರೂ ಒಂದು ಪ್ರೂವ್ ಮಾಡಲಿ ಅವರು, ಒಂದು ಕ್ಷಣದಲ್ಲಿ ನಾನು ಈ ಹುದ್ದೆಯಲ್ಲಿ ಮುಂದುವರಿಯೋದಿಲ್ಲ. ನಿಮಗೆ ಇಡೀ ನಮ್ಮ ರಾಜ್ಯದ ಜನತೆಗೆ ನಾನು ತಲೆ ಬಗ್ಗಿಸಿ ಮುತುವಲ್ಲಿಗಳಿಗೆ ನಾನು ರಾಜೀನಾಮೆ ಸಲ್ಲಿಸಲಿಕ್ಕೆ ನಾನು ಮುಂದೆ ಬರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ಈಗ ಅಂತಿಮವಾಗಿ ನಿಮ್ಮ ಮೇಲೆ ಈಗ ಪದೇ ಪದೇ ಆರೋಪ ಮಾಡ್ತಿದ್ದಾರೆ, ಮತ್ತು ನೀವು ಅದಕ್ಕೆ ಸ್ಪಷ್ಟನೆ ಕೊಡ್ತಿದ್ದೀರಿ. ಈಗ ನೀವು ಈ ಎಲ್ಲ ಆರೋಪಗಳ ಬಗ್ಗೆ ಬಹಿರಂಗ ಚರ್ಚೆಗೆ ಸಿದ್ಧ ಇದ್ದೀರಾ?
ಸರ್, 100% ನಾನು ಬಹಿರಂಗಕ್ಕೆ ಚರ್ಚೆ ಇದ್ದೀನಿ, ನಾನು ಸವಾಲು ಆಗ್ತಾ ಇದ್ದೀನಿ. ಯಾಕೆ ಅಂತಂತಂದ್ರೆ ನಾನು ನಿಷ್ಪಕ್ಷಪಾತವಾಗಿ ಇಲ್ಲಿ ಕೆಲಸ ಮಾಡಿದ್ದೀನಿ. ಯಾವುದೇ ರೀತಿಯಿಂದ ಕಳಂಕ ಬರದ, ನಮ್ಮ ಸಮಾಜಕ್ಕೆ ಕಳಂಕ ಬರದುವಂಥ ಕೆಲಸ ನಾನು ಯಾವತ್ತೂ ಮಾಡಿಲ್ಲ, ಮಾಡೋದೂ ಇಲ್ಲ. ನಾನು ಈ ಕೆಲವರು ಆರೋಪ 4-5 ತಿಂಗಳಿಂದ ಏನು ನನಗೆ ಸತತವಾಗಿ ಕೆಲವು ಯೂಟ್ಯೂಬ್ ಚಾನೆಲ್ಗಳಲ್ಲಿ, ಕೆಲವು ಪತ್ರಿಕೆಗಳಲ್ಲಿ ಇವರು ನಮಗೆ ಆರೋಪ ಮಾಡ್ತಾ ಇದ್ದಾರೆ. ನಾನು ಅವ್ರಿಗೆ ಬಹಿರಂಗ ಸವಾಲು ಏನಾಗ್ತೀನಿ ಅಂತಂತಂದರೆ, ನನ್ನ ಜಿಲ್ಲಾಧಿಕಾರಿಗಳು ಆಮೇಲೆ ಕೊನೆಯ ಇದರಲ್ಲಿ ಲಾಸ್ಟ್ BJP ಸರ್ಕಾರದಲ್ಲಿ ರೆವಿನ್ಯೂ ಮಿನಿಸ್ಟರ್ ಆದ ಆರ್ ಅಶೋಕ್ರವರು, ಬಸವರಾಜ ಬೊಮ್ಮಾಯಿಯವರು, ಮುಖ್ಯ ಕಾರ್ಯದರ್ಶಿಗಳು, ಅವರು ಜಿಲ್ಲಾಧಿಕಾರಿಗಳಿಗೆ ನನಗೆ ಅವಾಗಲೂ ಆಗದೆ ಇರೋರಂತೂ ಲೆಟರ್ ಬರೆಸಿ ನಾನು ಒತ್ತುವರಿ ಮಾಡಿದ್ದೀನೋ ಒತ್ತುವರಿ ಮಾಡಿಲ್ಲೋ, ನನ್ನ ಆರೋಪ ಸಾಬೀತಾಗುತ್ತೋ, ಸಾಬೀತಾದರೆ ಇವರಿಗೆ ಮೆಂಬರ್ಶಿಪ್ಪಿಂದ ತೆಗಿಬೇಕಂತೇಳಿ ಅವತ್ತೇ ಪ್ರಯತ್ನ ಪಟ್ಟಿದ್ದಾರೆ. ಅವತ್ತು ಸಹ ನಾನು ದೇವರಿಗೆ ಹೆದರಿ, ಅಲ್ಲಾ ರಸೂಲಿಗೆ ಹೆದರಿ ನಾನು ಕೆಲಸ ಮಾಡುವಂಥ ವ್ಯಕ್ತಿ. ನನಗೆ ಇನ್ನು ಕಬ್ರಸ್ತಾನ್ ಜಾಗ ಕಬಳಿಸ್ಕೊಂಡು ಅದರಲ್ಲಿ ನಾನು ಏನು ಉದ್ಧಾರ ಆಗೋಂಥದ್ದಿಲ್ಲ. ನನಗೆ ದೇವರು ಸಾಕಷ್ಟು ಕೊಟ್ಟಿದ್ದಾನೆ, ನಾನು ಅಂಥ ಅವಶ್ಯಕತೆಯೂ ಇಲ್ಲ, ನಾನು ಅಂಥ ಕೆಲಸ ಮಾಡೋದೂ ಇಲ್ಲ. ಒಂದು ಮಾತ್ರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ನಾನು ಅವರಿಗೆ ನನ್ನ ವಿರೋಧಿಗಳು ಏನು ಸುಮ್ಮನೆ ಸುಳ್ಳು ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ, ಅವರಿಗೆ ನಾನು ಬಹಿರಂಗವಾಗಿ ಸವಾಲು, ನಾನು ಏನಾದರೂ ಕಬ್ರಸ್ತಾನದಲ್ಲಿ ಒತ್ತುವರಿ ಮಾಡ್ಕೊಂಡಿದ್ದು ನೀವು ದಾಖಲೆ ಸಮೇತ ಅಧಿಕಾರಿಗಳಿಂದ, ಸರ್ವೆ ಡಿಪಾರ್ಟ್ಮೆಂಟಿಂದ ಆಗಲಿ, ಅಸಿಸ್ಟೆಂಟ್ ಕಮಿಷನರಿಂದ ಆಗಲಿ, ತಹಸೀಲ್ದಾರಿಂದ ಆಗಲಿ, ಆಮೇಲೆ ಜಿಲ್ಲಾಧಿಕಾರಿಗಳಿಂದ ಆಗಲಿ, ನೀವು ಒಂದು ದಾಖಲೆ ಪ್ರೂವ್ ಮಾಡಿ ನನಗೆ ತೋರಿಸಿ, ಒಂದು ಕ್ಷಣದಲ್ಲಿ ನಾನು ಅಧಿಕಾರದಲ್ಲಿ ಮುಂದುವರಿಯೋದಿಲ್ಲ. ತಕ್ಷಣ ಒಂದು ಸೆಕೆಂಡಲ್ಲಿ ನಾನು ರಾಜೀನಾಮೆ ಪತ್ರವನ್ನು ಬಿಸಾಕಿ ನಾನು ಮನೆ ಹೋಗಿ ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ. ಇದು ನಾನು ಬಹಿರಂಗವಾಗಿ ಅವ್ರಿಗೆ ಹೇಳ್ತಾ ಇದ್ದೀನಿ. ಇದು ಜಂಟಿ ಸರ್ವೆಯ ಒಂದು ರಿಪೋರ್ಟ್. ಇದು ಜಂಟಿ ಸರ್ವೆಯಲ್ಲಿ ಇಲ್ಲಿ ಯಾವುದೇ ಮೂರು ಸರ್ವೆ ನಂಬರ್ 11ರಲ್ಲಿ 3 ಸರ್ವೆ ನಂಬರ್ನ ದುರಸ್ತಿ ಮಾಡಿದ್ದಾರೆ. ಒಂದು ಸರ್ವೆ ನಂಬರು 6 ಎಕರೆ ಹಿಂದೂ ನಮ್ಮ ಸಮಾಜದವರಿಗೆ ಸರ್ವೆ ನಂಬರ್ 23 ಅಂತೇಳಿ 11ರಿಂದ ಪೋರ್ಟ್ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಮುಸ್ಲಿಂ ಸಮಾಜದ 6 ಎಕರೆ ಸರ್ವೆ ನಂಬರ್ ಪೋರ್ಟ್ ಮಾಡಿ 24 ಅಂತ ಗುರುತಿಸಿದ್ದಾರೆ. ಆಮೇಲೆ ಖಾಸಗಿಯವರ ಜಮೀನು 4 ಎಕರೆ ಇದೆ, ಅಲ್ಲಿ 4 ಎಕರೆ 6 ಗುಂಟೆ ಇದೆ. ಆ 4 ಎಕರೆ 6 ಗುಂಟೆಯಲ್ಲಿ ಸಹ ಯಾವುದೇ ರೀತಿ ಒತ್ತುವರಿ ಇಲ್ಲ ಅಂತಂತೇಳಿ. ನಂದು ಅಲ್ಲಿ ಯಾರು ನಮ್ಮಪ್ಪ, ನಮ್ಮ ತಾತ, ನಮ್ಮ ಮುತ್ತಾತನ ಅಲ್ಲಿ ಇರಲಿಲ್ಲ ಕಬ್ರಸ್ತಾನ್ ಪಕ್ಕದಲ್ಲಿ. ನಾನು ಅಲ್ಲಿ ಪರ್ಚೇಸ್ ಮಾಡಿರುವಂಥ ಜಮೀನು, ಪರ್ಚೇಸ್ ಮಾಡಿರುವ ಜಮೀನು ಸಹ ಒಂದು ವೇಳೆ ಏನಾದರೂ ನೀವು ಅದನ್ನು ಕಬ್ರಸ್ತಾನ್ ಜಾಗ ಇದು ಅಂತೇಳಿ ನೀವು ಪ್ರೂವ್ ಮಾಡಿದರೆ ನಾನು ಒಂದು ಕ್ಷಣ ಕಾಲದಲ್ಲಿ ಸಹ ನಾನು ಇದರಲ್ಲಿ ಮುಂದುವರಿಯೋದಿಲ್ಲ. ನಿಮ್ಮ ಇಡೀ ರಾಜ್ಯದ ನಮ್ಮ ಮುಸ್ಲಿಂ ಬಾಂಧವರಿಗೆ ನಾನು ತಲೆಬಾಗಿ ನಾನು ರಿಸೈನ್ ಮಾಡಿ ನನ್ನ ಕೆಲಸ ನಾನು ನೋಡ್ಕೊಳ್ತೇನೆ. ಇಷ್ಟು ಮಾತ್ರ ನಾನು ಹೇಳ್ಬಲ್ಲೆ.